ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ಚೈತ್ರ ಮಾಸದ ತದಿಗೆ ಗೌರಿ, ಉಯ್ಯಾಲೆ ಗೌರಿ ಅಥವಾ ಮನೋರಥ ತೃತೀಯ ಅಂತ ಹೇಳಿ ಕರೀತಾರೆ. ಇದನ್ನು ವರ್ಷದಲ್ಲಿ ಚೈತ್ರ ಮಾಸದಲ್ಲಿ ತದಿಗೆ ಎಂದು ಪ್ರಾರಂಭ ಮಾಡಿ ಒಂದು ತಿಂಗಳ ತನಕ ನಾವು ಉಯ್ಯಾಲೆಯಲ್ಲಿಟ್ಟು ಪೂಜೆಯನ್ನು ಮಾಡ್ತಕ್ಕಂಥ ಸಂಪ್ರದಾಯ. ಇದಕ್ಕೆ ಮನೋರಥ ತೃತೀಯ ಅಂತ ಹೇಳಿ ಕರೀತಾರೆ. ನಮ್ಮ ಬೇಡಿದ ಇಷ್ಟಗಳನ್ನು ಕೊಡ್ತಕ್ಕಂಥ ಇದು ವ್ರತ. ನಾವು ಕಾಶಿಯಲ್ಲಿರ್ತಕ್ಕಂಥ ವಿಶ್ವಭುಜೆಯಾದಂತಹ ಗೌರಿದೇವಿಯನ್ನು ಮತ್ತು ಆಶಾ ವಿನಾಯಕನನ್ನು ನಾವು ಪೂಜೆ ಮಾಡಬೇಕು. ಅದನ್ನು ಇಲ್ಲಿ ಅನುಸಂಧಾನ ಮಾಡಿ ಮಾಡಬೇಕು. ಪೂಜೆಗೆ ನಾವು ಈ ರೀತಿಯಾಗಿ ಎಲ್ಲ ಸಿದ್ಧವನ್ನು ಮಾಡ್ಕೊಳ್ಬೇಕು. ಹೂವು, ಹಣ್ಣು ನೈವೇದ್ಯಕ್ಕೆ, ಕಳಶ, ಓಕುಳಿ ಕಳಶ, ವೀಳ್ಯದೆಲೆ. ಕೆಲವರು ದಾಳಿಂಬೆ ಹಣ್ಣು ಇಡ್ತಾರೆ, ಕೆಲವರು ಮಾವಿನಕಾಯಿ ಇಡ್ತಾರೆ, ಅದು ಅವರ ಸಂಪ್ರದಾಯ. ಬರೀ ವೀಳ್ಯದೆಲೆ ಕಳಶವನ್ನು ಇಡಬಹುದು. ಅರ್ಶಿಣದ ಗೌರಿ ಮಾಡ್ಕೊಳ್ಬೇಕು. ಆನಂತರ ಕಾಲುಂಗುರ, ತಾಳಿ ಎಲ್ಲವನ್ನು ಇಟ್ಕೊಳ್ಬೇಕು. ಮೊದಲು ನೀರಿನಿಂದ ಗೌರಿಗೆ ಅಭಿಷೇಕವನ್ನು ಮಾಡಿ ನಂತರ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು. ತಂಬಿಟ್ಟಿನ ಆರತಿ, ಮಲ್ಲಿಗೆ ಹೂವಿನ ಹಾರ ಎಲ್ಲವನ್ನು ಸಿದ್ಧ ಮಾಡಿಕೊಳ್ಬೇಕು. ಹಾಲಿನಿಂದ ಅಭಿಷೇಕವನ್ನು ಮಾಡಿ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಹೀಗೆ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು. ಪ್ರತಿನಿತ್ಯವೂ ನಾವು ಹೀಗೆ ಮಾಡ್ಕೊಳ್ತೇವೆ. ನಾವು ದೇವ್ರನ್ನ ತೊಳಿತೀವಿ ಅನ್ನೋ ಪದ್ಧತಿ ಇರೋದಿಲ್ಲ. ಮೊದಲು ನೀರಿನಿಂದ ಅಭಿಷೇಕ ಮಾಡ್ತೀವಿ, ನಂತರ ಪಂಚಾಮೃತ ಅಭಿಷೇಕವನ್ನು ಮಾಡಿ ಆನಂತರ ಅದನ್ನೆಲ್ಲ ತೆಗೆದು ಮತ್ತು ಬಿಸಿ ನೀರಿನಿಂದ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಬಿಸಿ ನೀರಿನಿಂದ ನಾವು ಗೌರಿಗೆ ಮತ್ತು ಯಾವ ದೇವರಿಗೆ ಆಗಲಿ ಬಿಸಿ ನೀರಿನಿಂದ ಸ್ನಾನವನ್ನು ಮಾಡಬೇಕು. ಸುಗಂಧ ದ್ರವ್ಯವನ್ನು ಹಾಕಿ ಎಣ್ಣೆಯನ್ನು ಹಚ್ಚಬೇಕು. ಸುಗಂಧ ಎಣ್ಣೆ ಇಲ್ಲ ಅಂದರೆ ಮನೆಯಲ್ಲಿರ್ತಕ್ಕಂಥ ಪರಿಮಳ ಹೂಗಳನ್ನು ಹಾಕಿ ನಾವು ಎಣ್ಣೆಯನ್ನು ಹಚ್ಚಿ ಅರಿಶಿಣವನ್ನು ಸ್ವಲ್ಪ ಹಚ್ಚಿ ನಂತರ ಬಿಸಿ ನೀರಿನಿಂದ ಸ್ನಾನವನ್ನು ಮಾಡಿಸಿ ಆನಂತರ ಸೀಗೆ ಪುಡಿ ಅಥವಾ ಅಂಟುವಾಳಕಾಯಿ ಪುಡಿ ಇದರಿಂದ ಅದನ್ನು ಸ್ವಚ್ಛ ಮಾಡಿಕೊಳ್ಬೇಕು. ಹೀಗೆ ಮಾಡ್ಕೊಳ್ಳೋದ್ರಿಂದ ಪ್ರತಿನಿತ್ಯವೂ ಹೀಗೆ ಮಾಡ್ಕೊಳ್ಬೇಕು. ನಾವು ನೇರವಾಗಿ ದೇವ್ರನ್ನ ತೊಳಿತೀವಿ ಅಂತ ಹೇಳಬಾರ್ದು. ಮೊದಲು ನೀರಿನ ಅಭಿಷೇಕ, ನಂತರ ಪಂಚಾಮೃತ, ನಂತರ ಹೀಗೆ ಮಾಡಬೇಕು. ಇದೆಲ್ಲ ಆದ ನಂತರ ನಾವು ಶುದ್ಧ ನೀರಿನಿಂದ ಅದನ್ನೆಲ್ಲ ಸ್ವಚ್ಛ ಮಾಡಿ ಆನಂತರ ನಾವು ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಉಡಿ ತುಂಬಲಿಕ್ಕೆ ವಸ್ತುಗಳು, ಕೊಂತಿ, ಮರಳಿನ ಕೊಂತಿಯನ್ನು ಮಾಡ್ಕೊಳ್ಬೇಕು. ಮರಳು, ಶುದ್ಧ ಮರಳು ಇವಾಗ ಸಿಗೋದಿಲ್ಲ. ಹಾಗಾಗಿ ತುಳಸಿ ಮಣ್ಣಿಂದ 5 ಕೊಂತಿಯನ್ನು ನಾವು ಮಾಡ್ಕೊಳ್ಳೋಣ. 5 ಕೊಂತಿ ಮತ್ತು ಅರಿಶಿಣದ ಗೌರಿಯನ್ನು ಮಾಡ್ಕೊಳ್ಬೇಕು. ಕಳಶವನ್ನು ರೆಡಿ ಮಾಡ್ಕೊಳ್ಬೇಕು. ಹೂವಿನ ಮಾಲೆ ಇರಬೇಕು, ಉಯ್ಯಾಲೆ ಇರಬೇಕು. ಉಯ್ಯಾಲೆ ಅಥವಾ ತೊಟ್ಲು, ಅಲ್ಲಿ ಒಂದು ರೀತಿಯ ಇದು ಹಾಸಿಗೆ ಅಂತ ಹೇಳ್ಬೋದು. ಮಂಚ, ಹಾಸಿಗೆ, ತೂಗು ಮಂಚ ಅಂತ ಹೇಳಿ ಕರೀತಾರೆ. ಇದಕ್ಕೆ ಡೋಲೋತ್ಸವ ಅಂತಲೂ ಕರೀತಾರೆ. ನಮಗೆ ಈ ತೊಟ್ಲಿಗೆ ಹೇಗೆ ಬೇಕೋ ಹಾಗೆ ಅಲಂಕಾರವನ್ನು ಮಾಡ್ಕೊಳ್ಬೇಕು. ಇನ್ನೂ ಉದ್ಯಾನವನವನ್ನೆಲ್ಲ ಮಾಡಬೇಕು. ಜಾಗ ಇದ್ದರೆ ಉದ್ಯಾನವನ ಆ ರೀತಿಯೆಲ್ಲ ಮಾಡಿ ಗೌರಿ ದೇವಿಯನ್ನು ಕೂಡಿಸ್ಬೇಕು. ಮಾಂಗಲ್ಯವನ್ನು ಕಟ್ಟಿ ಕಾಲುಂಗುರವನ್ನು ಇಟ್ಟು ನಾವು ಮತ್ತು ಎಲ್ಲ ಅಲಂಕಾರದ ವಸ್ತುಗಳನ್ನು ಕೂಡ ಇಡಬೇಕು.
ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ಧ್ಯಾನ, ಆವಾಹನ, ಷೋಡಶೋಪಚಾರ ಪೂಜೆಗಳನ್ನು ಮಾಡಿಕೊಂಡು ತುಳಸಿಯನ್ನು ಇಟ್ಕೊಳ್ಬೇಕು. ತುಳಸಿಯಲ್ಲಿ ನಾವು ಅರಿಶಿಣವನ್ನು ಒಂದು ಹಾಕ್ಕೊಳ್ಬೇಕು. ಅರಿಶಿಣ ಗೌರಿ ಪೂಜೆ ಮಾಡುವಾಗ ಅರಿಶಿಣ ಇರಲೇಬೇಕು ನಮಗೆ, ಅರಿಶಿಣದ ಗಿಡ. ಹಳದಿ ಹರಿದ್ರಾದೇವಿ ಬ್ರಹ್ಮದಸ್ಯ ಮುಖಕಾಮಿನಿ ಪುತ್ರ ಮಿತ್ರ ಅಭಿವೃದ್ಧಿರಸ್ತು ಸುಖಂತು ಅಂತ ಹೇಳಿ ಅರಿಶಿಣ ಪೂಜೆ ಮಾಡಬೇಕು. ಮತ್ತು ನಾವು 18 ಬಗೆಯ ಧಾನ್ಯಗಳನ್ನು ಹಾಕ್ಕೊಂಡು ಅದನ್ನು ಮೊಳಕೆ ಬರೆಸ್ಬೇಕು. ಕಳಶ, ಕನ್ನಡಿ ಮತ್ತು ಅಡಿಕೆ ಬೆಟ್ಟ, ಅರಿಶಿಣದ ಗೌರಿ ಎಲ್ಲ ಅದರಲ್ಲಿಟ್ಟು ನಾವು ಕಳಶಕ್ಕೆ ಪೂಜೆಯನ್ನು ಮಾಡಬೇಕು. ಅರಿಶಿಣ, ಕುಂಕುಮ, ಉಕ್ಕುಳಿ ನೀರು ಹಾಕಿ ಆನಂತರ ಅರ್ಘ್ಯ, ಪಾದ್ಯ, ಆಚಮನ ಎಲ್ಲವನ್ನು ಕೊಟ್ಟು ಗೌರಿಗೆ ಪುಷ್ಪವನ್ನು ಸಮರ್ಪಣೆ ಮಾಡಿ ಗೆಜ್ಜೆ ವಸ್ತ್ರವನ್ನು ಸಮರ್ಪಣೆಯನ್ನು ಮಾಡಬೇಕು. ಎಲ್ಲ ನಮಗೆ ಹೇಗೆ ಅನುಕೂಲ ಆಗಿರುತ್ತೆ ಆ ರೀತಿಯಾಗಿ ನಾವು ಅಲಂಕಾರವನ್ನು ಮಾಡಬೇಕು. ನಮಗೆ ಎಷ್ಟು ಸಾಧ್ಯ ಅಷ್ಟು ಅಲಂಕಾರವನ್ನು ಮಾಡಬೇಕು. ಉಯ್ಯಾಲೆಯಲ್ಲಿ ಕೂಡಿಸೋದ್ರಿಂದ ಗೌರಿಗೆ ತುಂಬ ಶ್ರೇಷ್ಠವಾದಂಥದ್ದು ಇದು ಉಯ್ಯಾಲೆ. ಹಾಗಾಗಿ ಇದಕ್ಕೆ ಉಯ್ಯಾಲೆ ಗೌರಿ ಅಂತ ಕೂಡ ಕರೀತಾರೆ. ಇದನ್ನು ಹಿಂದೆ ಶಚಿದೇವಿ ಪೌಲೋಮಿನಿಯ ಮಗಳು, ಪುಲೋಮನ ಮಗಳು ಪೌಲೋಮಿನಿ ಅಂತ ಕರೀತಾರೆ. ಅವಳಿಗೆ ಮದುವೆಗೆ ಮುಂಚೆ ಅವಳಿ ವ್ರತವನ್ನು ರುದ್ರದೇವರನ್ನ ಉತ್ತಮವಾದ ಸಂಗೀತದಿಂದ ಒಲಿಸಿಕೊಂಡು ಕೇಳಿರ್ತಾಳೆ. ಅವರು ಏನು ವರ ಬೇಕಂದಾಗ ನನಗೆ ನಾನು ಬಯಸ್ತಕ್ಕಂಥ ಪತಿ ಬೇಕು ಅಂತ ಕೆಲವು ಬಯಕೆಗಳನ್ನು ತಿಳಿಸ್ತಾಳೆ. ಈ ವ್ರತವನ್ನು, ಮನೋರಥ ತೃತೀಯ ವ್ರತವನ್ನು ಮಾಡು, ನಿನಗೆ ಅದೇ ರೀತಿಯಾದಂತಹ ಪತಿ ಸಿಗ್ತಾನೆ ಅಂತ ಹೇಳಿ ರುದ್ರದೇವರು ಹೇಳ್ತಾರೆ. ಆಕೆ ಕೂಡ ಮಾಡ್ತಾಳೆ. ಇದ್ರ ಜೊತೆ ಆಶಾ ಗಣಪತಿ ಅಂತ ಹೇಳಿ ಪೂಜೆಯನ್ನು ನಾವು ಮಾಡಬೇಕು. ಗಣಪತಿ ಪೂಜೆಯನ್ನು ಮಾಡಿಕೊಂಡು ಆನಂತರ ಗೌರಿ ಪೂಜೆಯನ್ನು ಮಾಡಬೇಕು. ದೀಪವನ್ನು ಹಚ್ಚಿಡಬೇಕು. ನಂತರ ನಾವು ಏನೇನು ಪೂಜೆಗೆ ಸಿದ್ಧ ಮಾಡ್ಕೊಂಡಿದ್ದೀವಿ ಎಲ್ಲವನ್ನು ಒಂದೊಂದಾಗಿ ಷೋಡಶೋಪಚಾರ ಪೂಜೆಯಲ್ಲೇ ಮಾಡಬೇಕು. ಪ್ರತಿನಿತ್ಯ ಸಾಯಂಕಾಲ ಇದಕ್ಕೆ ಡೋಲೋತ್ಸವವನ್ನು ಮಾಡಬೇಕು. ಇವತ್ತು ತದಿಗೆ ಆಗಿರೋದ್ರಿಂದ ದವನವನ್ನು ಪೂಜೆ ಮಾಡಿ ಪ್ರತಿನಿತ್ಯವೂ ದವನ ಪೂಜೆ ಮಾಡಬೇಕು. ಇವತ್ತು ವಿಶೇಷವಾಗಿ ದವನ ಪೂಜೆ ಮಾಡಿ ಸಾಯಂಕಾಲ ಅಷ್ಟಾವಧಾನದಿಂದ ಡೋಲೋತ್ಸವವನ್ನು ಮಾಡಬೇಕು. ಅಷ್ಟಾವಧಾನಕ್ಕೆ ಕೇಶವನಾಮ ಹಾಡನ್ನು ಕೊಟ್ಟಿದ್ದೀನಲ್ಲ, ಅದನ್ನು ಹೇಳ್ಕೊಂಡು ನಾವು ತೊಟ್ಲನ್ನು ತೂಗಬೇಕು ಸಾಯಂಕಾಲ. ನಾವು ಏನು ಬಯಸ್ತೀವಿ, ಇದಕ್ಕೆ ಮನೋರಥ ತೃತೀಯ ಅಂತಲೇ ಕರೀತಾರೆ. ಎಂಥದ್ದೇ ಬಯಕೆಗಳಾಗಿರಲಿ ಸಂಕಲ್ಪಪೂರ್ವಕ ನಾವು ಈ ಪೂಜೆಯನ್ನು ಮಾಡಿ ನಾವು ಕೇಳಿದಾಗ ಖಂಡಿತ ಆಕೆ ನೆರವೇರಿಸ್ತಾಳೆ. ಇದನ್ನು ರುದ್ರದೇವರು ಸ್ವತಃ ಹೇಳಿದ್ದಾರೆ ಆಕೆಗೆ. ವಾರಣಾಸಿಯಲ್ಲಿರ್ತಕ್ಕಂಥ ನೀನು ವಿಶ್ವಭುಜೆಯಾಗಿ ಬಂದಿರ್ತಕ್ಕಂಥ ಎಲ್ಲ ಮನೋರಥಗಳನ್ನು ನೀನು ಪೂರೈಸಬೇಕು ಅಂತ ಹೇಳಿರ್ತಾರೆ ರುದ್ರದೇವರು. ಆಶಾ ಗಣಪತಿ ಮತ್ತು ಗೌರಿದೇವಿಯನ್ನು ನಾವು ಪೂಜೆ ಮಾಡಬೇಕು. ಇಲ್ಲಿ ನಾವು ಹಾಡು ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಬೋದು. ನಂತರ ಸ್ತೋತ್ರ ಕೊಟ್ಟಿದ್ದೀನಿ, ಆ ಸ್ತೋತ್ರವನ್ನು ಹೇಳ್ಕೊಂಡು ಗೌರಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಮುಂಚೆ ನಾನು ಗೌರಿ ಸ್ತೋತ್ರಗಳನ್ನು ಕೊಟ್ಟಿದ್ದೆ, ಅದು ಕೂಡ ಇದು ಹೇಳ್ಕೊಳ್ಬೋದು. ಗೌರಿ ದೇವಿಗೆ ಮಧುಪರ್ಕವನ್ನು ಹೇಳಬೇಕು. ಬಾಳೆಹಣ್ಣನ್ನು ಜೇನುತುಪ್ಪದಲ್ಲಿ ಅದ್ದಿ ಗೌರಿ ಮುಂದೆ ಇಡಬೇಕು. ಆನಂತರ ಆಭರಣಗಳನ್ನು ಆಕೆಗೆ ಸಮರ್ಪಣೆ ಮಾಡಬೇಕು. ನಾವು ಏನು ಆಭರಣಗಳು ಕೊಡ್ತೀವಿ ಅದನ್ನೆಲ್ಲ ಆಕೆಗೆ ಸಮರ್ಪಣೆ ಮಾಡಿ ಷೋಡಶೋಪಚಾರ ಪೂಜೆಯಲ್ಲೇ ಬರುತ್ತೆ ಇದು. ಹಾಡು ಹೇಳ್ಕೊಂಡೇ ಮಾಡ್ಬೋದು ನಾವು. ಸ್ತೋತ್ರ ಹೇಳ್ಕೊಂಡು ದವನ ಪತ್ರೆಗಳಿಂದ ಮತ್ತು ಆ ಹೂವಿನಿಂದ ಪತ್ರೆಗಳಿಂದ ಪೂಜೆಯನ್ನು ಮಾಡಬೇಕು. ದವನ ಪತ್ರೆ ತುಂಬ ವಿಶೇಷ, ಅದು ರುದ್ರದೇವರಿಗೆ ತುಂಬ ಪ್ರೀತಿಯಾದಂಥದ್ದು. ರತಿದೇವಿಯ ಕಣ್ಣೀರಿನಿಂದ ಕಾಮನ ಭಸ್ಮದಿಂದ ಹುಟ್ಟಿರ್ತಕ್ಕಂಥದ್ದು. ಹಾಗಾಗಿ ಅದನ್ನು ರುದ್ರದೇವರು ವಿಶೇಷವಾಗಿ ಸೇವನೆ ಮಾಡ್ತಾರೆ. ಆಕೆಗೆ ವರವನ್ನು ಕೊಟ್ಟಿದ್ದಾರೆ. ಯಾರು ರುದ್ರದೇವರಿಗೆ ಇದನ್ನು ನನಗೆ ಪೂಜೆ ಮಾಡ್ತಾರೋ ಮತ್ತು ಚೈತ್ರ ಮಾಸದಲ್ಲಿ ಒಂದು ತಿಂಗಳು ಪೂರ್ತಿ ಎಲ್ಲ ದೇವತೆಗಳಿಗೆ ಪೂಜೆ ಮಾಡ್ತಾರೋ ಅವರೆಲ್ಲ ಕಾಮನೆಗಳು ಸಿದ್ಧಿಸುತ್ತೆ ಅಂತ ಹೇಳಿ. ಹಾಗಾಗಿ ದವನ ಪತ್ರೆಯನ್ನು ಒಂದು ತಿಂಗಳ ಕಾಲ ಈ ಮಾಸದಲ್ಲಿ ಎಲ್ಲರೂ ಪ್ರಯತ್ನಪೂರ್ವಕವಾಗಿ ಪೂಜೆಯನ್ನು ಮಾಡಿ. ಸಿಗತ್ತೆ, ಎಲ್ಲ ಕಡೆಯೂ ಸಿಗತ್ತೆ ದವನ ಪತ್ರೆ. ಅಷ್ಟೋತ್ತರ ಹೇಳಿಕೊಂಡು ಪೂಜೆಯನ್ನು ಮಾಡಬೇಕು. ಹೂವು, ಮಲ್ಲಿಗೆ ಹೂವು, ಅರಳು ಮಲ್ಲಿಗೆ ಆಕೆಗೆ ತುಂಬ ಶ್ರೇಷ್ಠ. ಮೇನಕಾದೇವಿ ಮನೆಗೆ ಗೌರಿ ಬಂದಾಗ, ತಾಯಿ ಮನೆಗೆ ಗೌರಿ ಬರ್ತಾಳಂತೆ. ಆಗ ಮೇನಕಾದೇವಿ ಎಲ್ಲ ಸಖಿಯರೊಡನೆ ಕೈ ತುಂಬ ಅರಳು ಮಲ್ಲಿಗೆಯನ್ನು ಇಟ್ಕೊಂಡು ಆಕೆಗೆ ಸ್ವಾಗತವನ್ನು ಮಾಡ್ತಾಳಂತೆ. ಹಾಗಾಗಿ ನಾವು ಕೂಡ ಈ ಅರಳು ಮಲ್ಲಿಗೆ ಹೂಗಳನ್ನು, ಮಲ್ಲಿಗೆ ಹೂಗಳನ್ನು ಯಥೇಚ್ಛವಾಗಿ ಗೌರಿಗೆ ಪೂಜೆಯನ್ನು ಮಾಡಬೇಕು. ಕಮಲದ ಹೂವು ತುಂಬ ಶ್ರೇಷ್ಠ. ಸಂಪಿಗೆ ಹೂವು, ಕೇದಗೆ ಹೂವು ಎಲ್ಲವನ್ನು ಪೂಜೆ ಮಾಡಬೇಕು. ಅದು ಸಿಗಲಿಲ್ಲ ಅಂದರೆ ಅದರ ಎಲೆಗಳನ್ನಾದರೂ ಪೂಜೆಯನ್ನು ಮಾಡಬೇಕು. ಎಲ್ಲ ಮನೋರಥಗಳನ್ನು ಸಲ್ಲಿಸಿ ಕೊಡ್ತಕ್ಕಂಥ ಈ ಮನೋರಥ ತೃತೀಯವನ್ನು ಒಂದು ತಿಂಗಳು ಕಾಲ ಮಾಡ್ತೀವಿ. ಶುಕ್ರವಾರ ಮಂಗಳವಾರ ಪಾನಕ ಕೋಸಂಬರಿ ನೈವೇದ್ಯ ಮಾಡಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಒಬ್ಬ ಮುತ್ತೈದೆಗೆ ಕುಂಕುಮವನ್ನು ಕೊಡಬೇಕು. ವಾಯಿಂದಾನ ಕೂಡ ಕೊಡಬಹುದು. ನಾವು ಭೋಜನ ಕೇಳಿದ್ರೆ ಪರವಾಗಿಲ್ಲ, ಇಲ್ಲಾಂದರೆ ಒಂದು ಮುತ್ತೈದೆಗೆ ವಾಯಿಂದಾನ ಕೊಡಬಹುದು. ಮತ್ತು ನಾವು ಈ ಒಂದು ತಿಂಗಳಲ್ಲಿ ಹೂ ಮಾತ್ರ ತೆಗಿತೀವಿ, ಗೆಜ್ಜೆ ವಸ್ತ್ರವನ್ನು ತೆಗಿಬಾರ್ದು. ಗೆಜ್ಜೆ ವಸ್ತ್ರ ಹಾಗೇ ಇರುತ್ತೆ, ಹೂ ಮಾತ್ರ ತುಂಬ ಬಾಡಿರೋದ್ರಿಂದ ಹೂ ತೆಗಿಬಹುದು. ತಂಬಿಟ್ಟಿನ ಆರತಿ, ಅದು 16 ಆರತಿ ಮಾಡಬೇಕು ಗೌರಿ ದೇವಿಗೆ. ಗೋಧಿ ಹಿಟ್ಟಿನ ತಂಬಿಟ್ಟು ತುಂಬ ಶ್ರೇಷ್ಠ. ಇವತ್ತು ನಾನು ಹುರಿಗಡಲೆ ತಂಬಿಟ್ಟು ಮಾಡ್ಕೊಂಡಿದ್ದೀನಿ. ಆರತಿಯನ್ನು ಮಾಡಿ ಗೌರಿಗೆ, ತುಳಸಿಗೆ, ಕಳಶಕ್ಕೆಲ್ಲ ಆರತಿಯನ್ನು ಮಾಡಿ ನಂತರ ಉಡಿಯನ್ನು ತುಂಬಬೇಕು. ಆರತಿ ಹಾಡು ಹೇಳ್ಕೊಂಡು ಆರತಿಯನ್ನು ಮಾಡಬೇಕು. ನಾನು ಆರತಿ ಹಾಡೆಲ್ಲ ಹಾಕಿದ್ದೀನಿ, ಸುಮಾರು ಗೌರಿ ಹಾಡು ಹಾಕಿದ್ದೀನಿ, ಅದನ್ನು ಹೇಳ್ಕೊಂಡು ಈ ಪೂಜೆಯನ್ನು ಮಾಡಬೇಕು.
ಉಡಿ ತುಂಬುವಾಗ ಕೂಡ ಉಡಿ ತುಂಬಿರಿ ಒಂದು ಹಾಡನ್ನು ಹೇಳಿದ್ದೀನಿ, ಉಡಿಯ ತುಂಬಿರಿ ಅಂತ ಹೇಳಿ ಆ ಹಾಡನ್ನು ಹೇಳಿಕೊಂಡು ಉಡಿ ತುಂಬಬೇಕು. ಗಾನಕ್ಕೆ ಭಗವಂತ, ರುದ್ರದೇವರು ಪ್ರತಿಯೊಬ್ಬರೂ ತುಂಬ ಮೆಚ್ಚುತ್ತಾರೆ. ಹಾಗಾಗಿ ಗಾನ ತುಂಬ ವಿಶೇಷ. ಶಚಿದೇವಿ ಹಾಡನ್ನು ಹೇಳಿ ರುದ್ರದೇವ್ರನ್ನ ಒಲಿಸ್ಕೊಳ್ತಾಳೆ. ಆಕೆ ಹಾಡು ಹೇಳಿದಾಗ ಬಂದವರು ರುದ್ರದೇವರು ನಿನಗೆ ಮನೋರಥ ತೃತೀಯ ವ್ರತವನ್ನು ಬೋಧನೆ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ಹಾಡಿನಿಂದ ನಮಗೆ ಎಲ್ಲವೂ ಸಿಗತ್ತೆ. ಹಾಗಾಗಿ ಹಾಡನ್ನು ಹೇಳ್ಕೊಂಡೇ ನಾವು ಮಾಡೋಣ. ನಮಗೆ ಮಂತ್ರ ಬರಲ್ಲ ಅಂತ ವಿಷಾದ ಪಡೋದೇ ಬೇಡ. ಕೆಲವು ವೇದ ಮಂತ್ರಗಳನ್ನ ನಾವು ಹೇಳಬಾರ್ದು. ಹಾಗಾಗಿ ಹಾಡು ನಮಗೆ ಸೂಕ್ತವಾಗಿದೆ ಹೇಳಲಿಕ್ಕೆ. ಮುತ್ತೈದೆ ಸಾವಿತ್ರಿ ಬಾಗ್ನ ತಗೋ ಅಂತ ಹೇಳಿ ಆಕೆಗೆ ಉಡಿಯನ್ನು ತುಂಬಿಟ್ಟು ಈ ಉಡಿಯನ್ನು ಮುತ್ತೈದೆಗೆ ಕೊಡಬಹುದು, ಮನೆ ಹೆಣ್ಣು ಮಕ್ಕಳಿಗೆ ಕೊಡ್ಬೋದು, ಯಾರು ಬರಲಿಲ್ಲ ಅಂದರೆ ಮನೆಯಲ್ಲಿ ಉಪಯೋಗಿಸಬಹುದು ಈ ಉಡಿಯನ್ನು. ತುಂಬ ಶ್ರೇಷ್ಠವಾದಂತಹ ವ್ರತ. ಎಲ್ಲರೂ ಈ ವ್ರತವನ್ನು ಮಾಡಿ ಎಲ್ಲರಿಗೂ ಶುಭವಾಗಲಿ. ಹರೇ ಶ್ರೀನಿವಾಸ. ಶ್ರೀಕೃಷ್ಣ.